ಸ್ನೇಹಿತರೆ, The Great Educate in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾವು ನಿಮಗೆ ಯಾವುದೇ ಬಂಡವಾಳವಿಲ್ಲದೆ ಕೇವಲ ನಿಮ್ಮ ಶ್ರಮ ಮತ್ತು ಟ್ಯಾಲೆಂಟ್ ಸಿಗುವ ಪ್ರತಿಫಲದ ಬಿಸಿನೆಸ್ ಅನ್ನು ತಿಳಿಸಿಕೊಡಲಿದ್ದೇವೆ. ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ವಿಷಯಕ್ಕೆ ಹೋಗೋಣ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ರಿಯಲ್ ಎಸ್ಟೇಟ್ ಏಜೆಂಟ್ ಬಿಸ್ನೆಸ್ನಿಂದ ನೀವು ತಿಂಗಳಿಗೆ ಒಳ್ಳೆಯ ಸಂಪಾದನೆಯನ್ನು ಪಡ್ಕೋಬಹುದು. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಏಜೆಂಟ್ನಲ್ಲಿ ನೀವು ತುಂಬ ದೃಢ ಮತ್ತು ಸದೃಢರಾಗಿರಬೇಕು. ಹಾಗೆಯೇ ಅದೇ ರೀತಿಯಲ್ಲಿ ಸ್ಮಾರ್ಟ್ ಆಗಿ ಕೆಲಸ ಕೂಡ ಮಾಡಬೇಕು. ಈ ಬಿಸ್ನೆಸ್ ಏಜೆಂಟಲ್ಲಿ ನೀವು ಮುಖ್ಯವಾಗಿ ಸಮಯವನ್ನು ಪಾಲಿಸಬೇಕಾಗುತ್ತೆ ಮತ್ತು ಜನರ ನಂಬಿಕೆಯನ್ನು ಸಹ ಉಳಿಸಿಕೊಳ್ಳಬೇಕಾಗುತ್ತೆ. ಅದೇ ರೀತಿಯಾಗಿ ಅವರನ್ನು, ಅಂದರೆ ಜನರನ್ನು ನೀವು ಮನವೊಲಿಸುವ ತಂತ್ರವನ್ನು ಕೂಡ ಕಲಿತಿರಬೇಕಾಗುತ್ತದೆ. ಪ್ರತಿಯೊಬ್ಬರಿಗೂ ಇಂದಿನ ದಿನಗಳಲ್ಲಿ ತಮ್ಮ ಆಸ್ತಿಗಳನ್ನು ಸೆಲ್ ಅಥವಾ ಬೈ ಮಾಡಬೇಕೆಂದರೂ ಸಹ ರಿಯಲ್ ಎಸ್ಟೇಟ್ ಏಜೆಂಟರನ್ನು ಹುಡುಕುತ್ತಿರುತ್ತಾರೆ. ಈಗಿನ ಪ್ರತಿಯೊಬ್ಬ ಮನುಷ್ಯನ ಕೆಲಸ ಹಾಗೂ ಅವರ ಸಮಯದ ಅಭಾವದಿಂದ ಈ ರೀತಿಯ ಏಜೆಂಟರನ್ನು ಹುಡುಕುತ್ತಿರುತ್ತಾರೆ. ಹೀಗಿರುವಾಗ ನೀವು ಒಬ್ಬ ಸರ್ಟಿಫೈ ಏಜೆಂಟ್ ಆಗಿದ್ದೀರಾ ಅಂದರೆ ನಿಮಗೆ ಬೇಡಿಕೆಯಂತೂ ಖಂಡಿತ ಇದ್ದೇ ಇರುತ್ತದೆ. ಈ ಒಂದು ಕಾರಣಕ್ಕೆ ಮಾರ್ಕೆಟ್ನಲ್ಲಿ ರಿಯಲ್ ಎಸ್ಟೇಟ್ ಏಜೆಂಟರ್ಗಳಿಗೆ ಅತಿಯಾದ ಬೇಡಿಕೆ ಇದೆ, ಅಂದರೆ ಡಿಮ್ಯಾಂಡ್ ಜಾಸ್ತಿ ಇದೆ. ಈಗ ನಾವು ರಿಯಲ್ ಎಸ್ಟೇಟ್ ಏಜೆಂಟ್ ಅವರ ಕೆಲಸವನ್ನು ನೋಡೋಣ. ಯಾವುದಾದರೂ ಪ್ರಾಪರ್ಟಿಯನ್ನು ಹುಡುಕಿ ಅದನ್ನು ಸೆಲ್ ಮಾಡಿಸುವುದು ಮತ್ತು ಬೈ ಮಾಡಿಸುವುದು ಆಗಿರುತ್ತದೆ. ಸ್ನೇಹಿತರೆ, ಈ ಬಿಸಿನೆಸ್ಸನ್ನು ನೀವು ಮನೆಯಿಂದಲೇ ಮಾಡಬಹುದು ಅಥವಾ ಆಫೀಸ್ನಿಂದಲೂ ಮಾಡಬಹುದು. ನೀವು ಒಂದು ಆಫೀಸನ್ನು ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಇದು ಪ್ರೊಫೆಷನಲ್ ಆಗಿ ಸಹ ಇರುತ್ತೆ. ಈ ಒಂದು ಆಫೀಸನ್ನು ಮಾಡೋ ಹಾಗಿದ್ರೆ ಎಲ್ಲ ಜನರಿಗೆ ಅದು ಸಿಗುವ ಸ್ಥಳದಲ್ಲಿ ಇರಬೇಕು. ನೀವು ಆಫೀಸನ್ನು ಬಾಡಿಗೆಯಾದರೂ ಪಡೆಯಬಹುದು ಅಥವಾ ಸ್ವಂತ ಆಫೀಸ್ ಆದರೂ ಓಕೆ. ನೀವು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನು ಪ್ರಾರಂಭ ಮಾಡಬೇಕು ಅಂದರೆ ಮೊದಲನೆಯದಾಗಿ Real Estate Regular of Authority ಆಫೀಸ್ನಲ್ಲಿ ನೀವು ನೋಂದಣಿ ಅಥವಾ ರಿಜಿಸ್ಟರ್ ಮಾಡಿಕೊಳ್ಳಬೇಕು. ನೋಂದಣಿ ಆದ ನಂತರ ಯಾವುದೇ ತೊಂದರೆ ಇಲ್ಲದೆ ಈ ಬಿಸ್ನೆಸ್ಸನ್ನು ಮಾಡಬಹುದು. ಇದಕ್ಕೆ ಮೊದಲನೆಯದಾಗಿ ಕನ್ಸಲ್ಟ್ ಫಾರ್ಮ್ ಅನ್ನು ಫಿಲ್ ಮಾಡಬೇಕು. ಇದನ್ನು ನಿಮ್ಮ ಸ್ಟೇಟ್, ಅಂದರೆ ರಾಜ್ಯ ಅಥವಾ ಜಿಲ್ಲೆಯಲ್ಲಿ ಫಿಲ್ ಮಾಡಬೇಕು. ಆಗ ನಿಮ್ಮ ಬಿಸ್ನೆಸ್ಗೆ ಕನ್ಸಲ್ಟ್ ಫಾರ್ಮ್ಗೆ ರಿಜಿಸ್ಟರ್ ಮಾಡಿ ರಿಜಿಸ್ಟರ್ ನಂಬರ್ ಅನ್ನು ಕೊಡುತ್ತಾರೆ. ಈಗ ನೀವು ಈ ಬಿಸ್ನೆಸ್ನಲ್ಲಿ ನಿಮ್ಮ ಕೆಲಸ ಶುರು ಮಾಡಬಹುದು. ಮೊದಲಿಗೆ ಏನು ಮಾಡಬೇಕು ಅಂದರೆ ಪ್ರಾಪರ್ಟೀಸ್ ಸೆಲ್ ಮಾಡಬೇಕು ಅಂದರೆ ತಮ್ಮ ಆಸ್ತಿಗಳನ್ನು ಸೆಲ್ ಅಥವಾ ಬೈ ಮಾಡುವವರನ್ನು ಹುಡುಕಬೇಕು. ಇಂಥ ಪ್ರಾಪರ್ಟಿಯನ್ನು ಹುಡುಕಬೇಕೆಂದರೆ ಪ್ರಾರಂಭದಲ್ಲಿ ತುಂಬ ಶ್ರಮ ಮತ್ತು ತಾಳ್ಮೆ ಇರಬೇಕು. ಈ ರೀತಿ ಹುಡುಕುವಾಗ ಅವರ ಹತ್ತಿರ ತಮ್ಮ ಪ್ರಾಪರ್ಟಿಯನ್ನು ಸೆಲ್ ಮಾಡುವವರ ಹತ್ತಿರ ಪ್ರಾಪರ್ಟಿಯ ಬೆಲೆ ಮತ್ತು ಅದರ ಮೌಲ್ಯ ಇನ್ನು ಮುಂತಾದ ವಿಷಯಗಳನ್ನು ಕಲೆ ಹಾಕಿ ಇದೇ ರೀತಿಯಾಗಿ ಬೈ ಮಾಡುವವರನ್ನು ಸಹ ಹುಡುಕಬೇಕು. ಈ ಬಿಸ್ನೆಸ್ನಲ್ಲಿ ಮಾರುವವರು ಸೆಲ್ ಅಂದರೆ ಸೆಲ್ ಮಾಡುವವರು ಎಷ್ಟು ಮುಖ್ಯನೋ ಬೈ ಮಾಡುವವರು ಸಹ ಅಷ್ಟೇ ಮುಖ್ಯವಾಗಿರುತ್ತಾರೆ, ಅಷ್ಟೇ ಮುಖ್ಯ. ಮೊದಲನೆಯ ಅಂದರೆ ಪ್ರಾರಂಭದಲ್ಲಿ ಈ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿದಾಗ 10,000ದಿಂದ ಹಾಗೂ ಇದಕ್ಕಿಂತ ಕಡಿಮೆಯಾಗಬಹುದು. ಇದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ರೀತಿಯ ಸೆಲ್ ಮತ್ತು ಬೈ ಮಾಡುವವರಿಂದ ಒಂದು ಪ್ರಾಪರ್ಟಿಗೆ ಅಂದರೆ ಸಕ್ಸಸ್ಫುಲ್ ಡೀಲ್ಗೆ 35ರಿಂದ 80,000ದವರೆಗೆ ಹಣವನ್ನು ಪಡೆಯಬಹುದು. ಸ್ನೇಹಿತರೆ, ಈ ಬಿಸ್ನೆಸ್ಸನ್ನು ನೀವು ಪ್ರಮೋಟ್ ಮಾಡಿಲ್ಲ ಅಂದರೆ ಇದರಲ್ಲಿ ಸಕ್ಸಸ್ ಅಂದರೆ ಯಶಸ್ಸು ಸಿಗುವುದು ಕಷ್ಟ. ಅದಕ್ಕೋಸ್ಕರ ಪ್ರಾರಂಭದಲ್ಲಿಯೇ ಈ ಬಿಸ್ನೆಸ್ನ ಬ್ಯಾನರ್ ಮತ್ತು ವಿಸಿಟಿಂಗ್ ಕಾರ್ಡ್ಗಳನ್ನು ಹಾಕಿಸಬೇಕಾಗುತ್ತೆ. ಹಾಗೆಯೇ ಆನ್ಲೈನ್ ವೆಬ್ಸೈಟ್ಗಳಾದ ಮ್ಯಾಜಿಕ್ ಬ್ರಿಕ್ಸ್, 99 ಎಕ್ರೆಸ್ನಂತಹ ವೆಬ್ಸೈಟ್ಗಳಲ್ಲಿ ಪ್ರಾಪರ್ಟಿ ಏಜೆಂಟಾಗಿ ರಿಜಿಸ್ಟರ್ ಆಗಿರಬೇಕು. ಮತ್ತು ಇನ್ನು ಸೋಷಿಯಲ್ ಮೀಡಿಯಾ ಮತ್ತು ಸೈಟ್ಗಳಲ್ಲಿ ಜಾಹೀರಾತು ಅಂದರೆ ಅಡ್ವರ್ಟೈಸ್ಗಳನ್ನು ಕೊಡಬೇಕಾಗುತ್ತೆ. ಈ ರೀತಿ ಮಾರ್ಕೆಟ್ ಡೆವಲಪ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಸ್ನೇಹಿತರೆ, ಈ ಬಿಸ್ನೆಸ್ ಮೇಲೆ ಒಳ್ಳೆಯ ಫೋಕಸ್ ಇಟ್ಟರೆ ಯಶಸ್ಸು ಅಂದರೆ ಸಕ್ಸಸ್ ಅನ್ನು ಕಾಣುವುದಂತೂ ಸತ್ಯ. ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.